ತಲೆಯ ಹರಿದು ಬಿಕ್ಕಿಗದೆಯಲಿ ನಿಲುಕಿ ಹೊಯ್ದದು ಮುಂಡೆ ಬಳಿಕಲಿ ಎಳೆದಿದದು ಕಡುಗವನ ಕುಟ್ಟಿದಾಗ ಕೇಸರಿಯ. ಕಲುಷರವ ಶಾಂಭವಿಯ ಮೇಲೆಯು ಕಳೆಯ ಪರದೇವತೆಯ ಹರುಷವ ಕಳೆದು ಭಲೆ ಭಲೆ ವೀರ್ ಮಚೆ ಬಾಪೆನಲು ಕಾದಿದದು. ಸರಿಯ ಸತ್ವವು ಬಾಳಿಕೆ ಧರಮೆ ತೊರಗಿತಾಗರು ದ್ರಗ್ರಮುಂಡವು ಮರಗಿತವನ ಮಹಾಬಲವು ಪ್ರತಿಗೊಗ್ಗರಾಗಾಯಿತು. ತುಳಸಿಗಳು ಕಂಡವು ಬಹಳ ಭೂತವು ವ್ರಾತ ಮರುಳಿ ತಂಡಗಳು ಕಂಡು. ಬಹಳ ಬಗೆಯಲ್ಲಿ ಎಮ್ಮ ರಕ್ಷಿಸೆ ಬಹಳ ಸಾಕ್ಷಿಯ ಎನ್ನುತ್ತರು ಬಹಳ ದಿಮ್ಮೆನೆದರು ಚಿದಾನಂದ ಆತ್ಮ ಗುರುವರನ. ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಸಿಲೋಮ ರುದ್ರಗ್ರವಧೋ ನಾಮ ಪಂಚಮೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ 5 ಪದ 283 ಮಂಗಲಮಸ್ತು. ಸಾಂಬಗೆ ನಮಃ ಪಾರ್ವತೇಶ್ವರರ ಮಹಾದೇವ್.
ಈ ರೀತಿಯಾಗಿ ದೇವಿಯು ರಸಿಲೋಮ ಮತ್ತು ರುದ್ರಗ ಅನ್ನುವಂಥ ರಕ್ಕಸರನ್ನು ಸಂಹಾರ ಮಾಡಿದಾಗ ಸರ್ವ ಸಾಕ್ಷಿಯಾದ ದೇವಿಯೇ ಬಹು ರೀತಿಯಿಂದ ನಮ್ಮನ್ನು ರಕ್ಷಿಸಿದೆ ಎನ್ನುತ್ತಾ ದೇವತೆಗಳು ಶ್ರೀ ಚಿದಾನಂದ ಗುರುವರನ್ನು ವಿಶೇಷವಾಗಿ ನೆನೆಯುತ್ತಾ ಈ ಐದನೆಯ ಅಧ್ಯಾಯವನ್ನು ದೇವಿಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಶಾಂತ ರೀತಿಯಿಂದ ಈ ಮಹಾತ್ಮೆಯನ್ನು ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ದೇವಿಯ ಕೃಪಾಶೀರ್ವಾದ ಸದಾಕಾಲ ನಿಮ್ಮ ಮೇಲಿರಲೆಂದು ಇವತ್ತಿನ ಸೇವೆಗೆ ನಾನು ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಮಸ್ಕರಿಸಿ ಇಂದಿನ ದಿನ ಅಧ್ಯಯನ ಸೇವೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಭಕ್ತಾದಿಗಳ ವಿವರ: ಶ್ರೀಮತಿ ತುಕಮ್ಮ ವೆಂಕನಗೌಡ್ರ ಹೋಳಪ್ಪನವರ್ ಸಾಕಿನ್ ಗುಡಿಗೇರಿ, ಶ್ರೀ ಶಂಕರಗೌಡ್ರ ಪ ತಿಮ್ಮನಗೌಡ್ರ ಸಾಕಿನ್ ಗುಡಿಗೇರಿ, ಶ್ರೀ ಮಹಾದೇವಪ್ಪ ಗೋವಿಂದಪ್ಪ ಕಟ್ಟಿಮನಿ ಮತ್ತು ಶ್ರೀ ರಾಘವೇಂದ್ರ ನಾಗಪ್ಪ ಕಟ್ಟಿಮನಿ ಸಾಕಿನ್ ಲಕ್ಷ್ಮೇಶ್ವರ, ಶ್ರೀ ಹೊಳಲಪ್ಪ ಸಾಕಿನ್ ಮಕರಬ್ಬಿ, ಶ್ರೀ ಬಸವರಾಜ್ ಹೆಬ್ಬಾಳ್ ಸಾಕಿನ್ ಲಕ್ಷ್ಮೇಶ್ವರ್ ಹಾಗೂ ಶ್ರೀ ನಾಗಪ್ಪ ಹಿರಣ್ಣ ರಾಜಪ್ಪನವರ್ ಸಾಕಿನ್ ಬೂದಿಹಾಳ 101 ರೂಪಾಯಿ, ಬಾಪುಗೌಡ ಚ ಸಾಲ್ಮನಿ ಸಾಕಿನ್ ಪುಟ್ಗಾಂಪಟ್ನಿ 101 ರೂಪಾಯಿ, ಶ್ರೀ ಹನುಮಂತಗೌಡ ಸಾಲ್ಮನಿ ಪೂಜರಿಗೆ 21 ರೂಪಾಯಿ ಕಾಣಿಕೆಯನ್ನ ನೀಡಿರುತ್ತಾರೆ. ಶ್ರೀ ಬಾಪುಗೌಡ ಚ ಪಾಟೀಲ್ ಸಾಕಿನ್ ಪುಟ್ಗಾಂಪಟ್ನಿ ಪೂಜರಿಗೆ 21 ರೂಪಾಯಿ ಕಾಣಿಕೆಯನ್ನ ನೀಡಿರುತ್ತಾರೆ. ಶ್ರೀ ಶಂಭುಲಿಂಗಪ್ಪ ಶ್ರೀ ಕರಣ್ಣವರ್ ಸಾಕಿನ್ ಪುಟ್ಗಾಂಪಟ್ನಿ ಪೂಜರಿಗೆ 25 ರೂಪಾಯಿ ಹಾಗೂ ತಬಲಾವಾದಕರಿಗೆ 25 ರೂಪಾಯಿ ಕಾಣಿಕೆಯನ್ನ ನೀಡಿರುತ್ತಾರೆ. ಶ್ರೀ ಕಲ್ಲಪ್ಪ ಕುರಿ ಸಾಕಿನ್ ನಾಗರಮಡುವು 100 ರೂಪಾಯಿ, ಶ್ರೀಮತಿ ಸುಚಿತ್ರಾ ಇ ಬೂದಿಹಾಳ ಸಾಕಿನ್ ಬಳ್ಳಟ್ಟಿ 105 ರೂಪಾಯಿ, ಶ್ರೀಮತಿ ಶಾರಕ್ಕ ಹಿರೇಮಠ ಸಾಕಿನ್ ಕೋಗ್ನೂರು 101 ರೂಪಾಯಿ, ಶ್ರೀ ಬಸವರಾಜ್ ಶಿವಪ್ಪ ಮರಾಠೆ ಸಾಕಿನ್ ಮಾಚನಹಳ್ಳಿ 251 ರೂಪಾಯಿ, ಶ್ರೀ ತಾನಾಜಿ ಬ ತಹಶೀಲ್ದಾರ್ ಸಾಕಿನ್ ಯಾವಗಲ್ 101 ರೂಪಾಯಿ, ಶ್ರೀ ಲಿಂಗಪ್ಪ ಬಸಪ್ಪ ಹೂಗಾರ್ 201 ರೂಪಾಯಿ, ಶ್ರೀ ಈರಪ್ಪ ಬ ಹೊಸಳ್ಳಿ ಹುಳ್ಳಿ ಸಾಕಿನ್ ಚಬ್ಬಿ ಕನ್ವೀರಪ್ಪ ಗು ಹಡಪದ್, ಶ್ರೀ ಶಂಕರಪ್ಪ ಕ ಇಂಗಳಗಿ 100 ರೂಪಾಯಿ, ಶ್ರೀ ಹನುಮಂತಪ್ಪ ಬ ಕಾಶಣ್ಣವರ್ 100 ರೂಪಾಯಿ ಹಾಗೂ ಶ್ರೀ ಯಲ್ಲಪ್ಪ ಮಾ ಕಾಶಣ್ಣವರ್ 105 ರೂಪಾಯಿ. ಈ ರೀತಿಯಾಗಿ ಯಾವ ದೇವಿಯ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನೀಡಿದ ಕಾಣಿಕೆಯ ವಿವರ. ಈ ಎಲ್ಲ ಭಕ್ತಾದಿಗಳಿಗೆ ಆ ಜಗನ್ಮಾತೆಯು ಆಯಸ್ಸು ಆರೋಗ್ಯ ಸಂಪತ್ತು ನೀಡಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮಹಾಮಂಗಲ. ಎಲ್ಲರೂ ಎದ್ದು ನಿಂತು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಒಪ್ಪುವ ಒಪ್ಪುವ ಶಂಕು ಕೊರಳಿಗೆ ಒಪ್ಪುವ ಕಂಠೀರ ತರುವೆವು ಶಾಂಭವಿ ದಯವ ಮಹೇಶ್ವರಿ. ವರವ ಪಾಲಿಸು ತಾಯಿ, ವರವ ಪಾಲಿಸು ದೇವಿ, ಕರವ ಮುಗಿಯುವೆ ನಾವು ಶಾಂಭವಿ ದಯ. ದೇಶಕ್ಕ ಹಿತವಾದ ತಾಯಿ ಹೊಳಲಮ್ಮದ ದೇಶಕ್ಕ ವಾಸುಳ್ಳ ಶಿಶುನಾಳ, ವಾಸುಳ್ಳ ಶಿಶುನಾಳ, ಈಶಾನ ದಯವೆಂದು ಶಾಂಭವಿ ದಯವ ಮಾಡೆ ಮಹೇಶ್ವರಿ. ಶಂಕರಿ ದಯವ ಮಾಡೆ ಮಹೇಶ್ವರಿ ಶಾಂಭವಿ ದಯವ ಮಾಡೆ.
ಹರನಿಂದಲಧಿಕ ಸದ್ಗುರು ಎಂಬುದು ಕೇಳಿ ಗುರುವೇ ನಾ ನಿಮ್ಮ ಚರಣವನ್ನೆತ್ತಿಸುವೆನು.